ಫಸ್ಟ್ ಟೈಮು ಸತ್ಯನ್ನ ಹೇಳಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಇಂಥ ಕಂಟೆಂಟ್ ಮೂವಿ ಬಂದಿರೋದು ಇದೆ ಫಸ್ಟು. ಹೇಳೋದಕ್ಕೆ ಧೈರ್ಯ ಇಲ್ವೋ ಏನೋ ಗೊತ್ತಿಲ್ಲ, ಸಮಾಜ ವ್ಯವಸ್ಥೆಯನ್ನ ಹಂಗೆ ಎತ್ತಿ ತೋರಿಸಿದ್ದಾರೆ. ಬಟ್ ಇವತ್ತಿಗೂ ವಾಸ್ತವತೆ ಇದೆ, ಅದು ಬದಲಾಗಬೇಕು. ಬಂದು ಹೆಚ್ಚೆಚ್ಚು ಜನ ಫಿಲಂ ನೋಡಬೇಕು. darshan ಮೂವಿ ಇದೇ ಫಸ್ಟ್ ಈ ತರ ಕಂಟೆಂಟ್ ತಗೊಂಡ್ ಮಾಡ್ತಾ ಇರೋದು. ಒಳ್ಳೇದಾಗ್ಲಿ. ಜೈ Kaatera, ಜೈ darshan, ಜೈ d boss.
ಏನ್ ಮೆಸೇಜ್ ಹೇಳುತ್ತಣ್ಣ?
ಜಾತಿ ಮತ ಧರ್ಮದಿಂದ ಆಚೆ ಬನ್ನಿ, ಅದು ಈ ಚಿತ್ರದಲ್ಲಿದೆ. ಬಂದು ಕನ್ನಡ ಪ್ರೇಕ್ಷಕರು ಫಿಲಂ ನೋಡಿ ಹರಸಿ.
ಆಕ್ಟಿಂಗ್ ಏನ್ ಅನ್ಸ್ತಣ್ಣ?
darshan ಆಕ್ಟಿಂಗ್, darshan ಅವರ ಪರಕಾಯ ಪ್ರವೇಶ ಮಾಡಿದ್ದಾರೆ ಎಲ್ಲಾ ವಿಚಾರದಲ್ಲೂ ಅಷ್ಟೇ. ಆರಾಧನಾ ಆದರು ಅಷ್ಟೇ, ಕುಮಾರ್ ಗೋವಿಂದ್ ಅವರು ಅಷ್ಟೇ, ಬಿರಾದವರು ಅಷ್ಟೇ, ಪ್ರತಿಯೊಬ್ಬರು ಅವ್ರು ಕೊಟ್ಟಂತ ಆಕ್ಟಿಂಗು ಮತ್ತೆ ಎಲ್ಲ ಪ್ರತಿಯೊಂದನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ.
ಫೈಟ್ ಸೀನ್ ಇಷ್ಟ ಆಯ್ತಣ್ಣ?
Fight scene amazing.
ಅಣ್ಣ, ಫ್ಯಾಮಿಲಿ ಕೂತ್ಕೊಂಡು
ಫ್ಯಾಮಿಲಿ ಕೂತ್ಕೊಂಡು ನೋಡುವಂತ ಮೂವಿ ಇದು. ಎಲ್ಲರೂ ಬನ್ನಿ ನೋಡಿ. ಹೊಸ ವರ್ಷಕ್ಕೆ ನೀವೇನೇ ಪ್ಲಾನ್ ಇತ್ತು ಅಂದ್ರೆ ಇದೊಂದು ಮೂವಿ ಒಂದು ಪ್ಲಾನ್ ಮಾಡ್ಕೊಳ್ಳಿ.
ಶ್ರುತಿ ಮೇಡಮ್ ಆಕ್ಟಿಂಗ್ ಹೆಂಗೆ?
ಎಲ್ಲ ಸೂಪರ್, ಎಲ್ಲ ಪರಕಾಯ ಪ್ರವೇಶ ಮಾಡಿದ್ದಾರೆ ಎಲ್ಲ.
ಏನಂದ್ರೆ ನನ್ಗಂತೂ ಎಕ್ಸೈಟ್ಮೆಂಟ್ ಇದೆ. ಈಗ ಹೋಗಿ ಫಸ್ಟ್ ನೋಡ್ಬೇಕು. ಫ್ಯಾಮಿಲಿ ಎಲ್ಲ ಬಂದಿದ್ದೀವಿ, ಮಕ್ಳನ್ನೆಲ್ಲ ಕರ್ಕೊಂಡ್ ಬಂದಿದ್ದೀವಿ. ಫಸ್ಟ್ ನೋಡ್ಬೇಕಷ್ಟೇ.
2 ಡೇಸ್ ಇಂದ ಟಿಕೆಟ್ ಸಿಕ್ಕಿಲ್ವಾ ನಿಮ್ಗೆ?
ಸಿಕ್ಕಿಲ್ಲ. ಮತ್ತೆ ನಾವು ಫ್ರೀನೂ ಇರ್ಲಿಲ್ಲ. ನಾವು ಈ ದಿನ ಸಂಡೆಗೋಸ್ಕರ ನಮ್ಮ ಹಸ್ಬೆಂಡ್ ಫ್ರೀ ಆಗೋದು ಈ ದಿನ ಅಲ್ವಾ, ವೆಯ್ಟ್ ಮಾಡ್ಕೊಂಡು ಇವತ್ತು ಬಂದಿದ್ದೀವಿ.
ಓವರ್ ಆಗಿ Kaatera ಬಗ್ಗೆ ಏನ್ ಅನ್ಸ್ತಾ ಇದೆ?
ಏನಿಲ್ಲ, darshan ಅಂದ್ರೆ ನಂಗೆ ತುಂಬಾ ಎಕ್ಸೈಟ್ಮೆಂಟ್ ಇದ್ದೇ ಇರುತ್ತೆ. ಅದು ಪರ್ಫೆಕ್ಟ್ ಆಗೇ ಇರುತ್ತೆ. ಅವ್ರು ಫೈಟಿಂಗ್ ನೋಡ್ಬೇಕಂತ ಇಷ್ಟ ಇರುತ್ತೆ. ಅವ್ರ ಡೈಲಾಗ್ ಅಂತೂ ನನ್ನ ಮಕ್ಳಿಗೆ ತುಂಬಾ ಇಷ್ಟ.
ಟಿಕೆಟ್ ಸಿಕ್ಕಿರೋದಕ್ಕೆ ಎಷ್ಟು ಖುಷಿ ಆಗ್ತಿದೆ?
ತುಂಬಾ ಖುಷಿ ಆಗ್ತಿದೆ.
ಬ್ರೋ, d boss ಬಗ್ಗೆ ಏನ್ ಹೇಳಂಗಿಲ್ಲ, ಮೂವಿ ಅಂತೂ ಅಲ್ಟಿ ಬ್ರೋ. ಯಾಕಂದ್ರೆ ಮೂವಿ ಮಾಡಿರೋದೇ ರೈತರಿಗೋಸ್ಕರ ಅಂತ. ಈ ಒಂದ್ ಮೆಸೇಜ್ ಎಲ್ಲರಿಗೂ ತಲುಪಲೇಬೇಕು. ಯಾಕಂದ್ರೆ ರೈತರು ಅವ್ರೇನು, ಅವ್ರ ಶಕ್ತಿ ಏನು ಅನ್ನೋದನ್ನ ತೋರ್ಸರ್, ಇದ್ರ ಬಗ್ಗೆ ಮಾತೇ ಇಲ್ಲ. ಬಟ್ ಇನ್ನೊಂದ್ ಹೇಳಕ್ ಇಷ್ಟಪಡ್ತೀನಿ, Kaatera ಒಂದ್ ಫಿಲಮೇ ದೊಡ್ಡ ಹಬ್ಬ ಹಂಗೆ ಹಿಂಗೆ ಅಂತ ಹೇಳ್ತಾರೋ d boss ಫ್ಯಾನ್ಗೆಲ್ಲ ಹೇಳಕ್ ಇಷ್ಟಪಡ್ತೀನಿ ಒಂದೇ ಮಾತು. ಮುಂದಿನ ವರ್ಷ, ಈಗ ನಾಳೆ ನ್ಯೂ ಇಯರ್ ಸ್ಟಾರ್ಟ್ ಆಗುತ್ತೆ, ಮುಂದಿನ ವರ್ಷ ದೊಡ್ಡ ಹಬ್ಬ ಬಂದೇ ಬರುತ್ತೆ. ನಮ್ ಬಾಸ್ ಯಶ್ ಬಾಸ್ ರಾಕ್ ಮಾಡ್ತಾರೆ. ಅವ್ರು ಬರೀ ಬಿಟ್ಟಿರೋ ಟಾಕ್ಸಿಕ್ ಒಂದು ಟೀಸರ್ಗೆನೆ ಎಲ್ಲ ಇಡೀ ಧ್ವಂಸ ಆಗೈತೆ, ವರ್ಲ್ಡ್ ವೈಡ್ ಓಡ್ತಾ ಇದೆ. ಇವಾಗ ಯಾವ್ಯಾವ್ದು ಯಾವ ಫಿಲಮ್ ಇದೆಯೋ, ಯಾರ್ಯಾರ್ದು ಏನೇನ್ ಇದೆಯೋ ಅವ್ರದ್ದೆಲ್ಲ ಬೇಗ ಮುಗಿಸ್ಕೊಬಿಡ್ರಿ ಅಂತ ನಾನು ಅವ್ರ ಫ್ಯಾನ್ ಆಗಿ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ ಬಾಸ್ ಬಂದ್ರೆ ಒಂದೇ ಸಲ ಬರೋದು, ಅವ್ರು ಬಂದ್ರೆ ಇಡೀ ಜಗತ್ತೇ ನಡ್ಗೋಗುತ್ತೆ. ಸೊ ಹೇಳಕ್ ಇಷ್ಟಪಡ್ತೀನಿ, ನಾವು ರಾಕಿಂಗ್ ಸ್ಟಾರ್ ಫ್ಯಾನ್ ಆಗಿ ನಮ್ ಬಾಸ್ ಬರೋರ್ಗು ಮಾತ್ರ ಬೇರೆ ಬಂದ್ರೆ ನಮ್ದೇ ಅವ ಅಷ್ಟೇ.
ಸರ್, Kaatera movie ರಿಲೀಸ್ ಆದಾಗಿಂದ ನಾವು ಪ್ರಯತ್ನ ಪಟ್ಟಿದ್ದೀವಿ, ಟಿಕೆಟ್ ಇದುವರೆಗೂ ಸಿಕ್ಕಿಲ್ಲ. ಇವತ್ತು ಸಿಕ್ಕಿದೆ. ಆದ್ರೂ ಇವಾಗ ನೋಡಕ್ ಜಾಗ ಸಿಗುತ್ತಾ ಇಲ್ಲ ಅನ್ನೋದೇ ಡೌಟ್ ಆಗ್ಬಿಟ್ಟಿದೆ. ಸಿಕ್ಕಾಪಟ್ಟೆ ರಶ್ ಸರ್, ನೋಡಕ್ ಆಗ್ತಾ ಇಲ್ಲ. ನೋಡಿ ಜನಗಳ ಕ್ರೌಡ್ನ. D boss is very front.
Okay okay
ಹೇಳ್ತೀರಾ ಹೆಂಗಿತ್ ಮೂವಿ?
ಬಾಸ್, ಹೆಂಗಿದೆ ಮೂವಿ?
ತುಂಬಾ ಚೆನ್ನಾಗಿದೆ movie. After long time Darshan ಅವ್ರ ಕಂಟೆಂಟ್ ಓರಿಯೆಂಟೆಡ್ ಮೂವಿ ತುಂಬಾ ಚೆನ್ನಾಗಿದೆ. Actions, story line, ending, interval, flow line ತುಂಬಾ ಚೆನ್ನಾಗಿದೆ. ಕತೆ ಫ್ಲೋ ತುಂಬಾ ಚೆನ್ನಾಗಿದೆ.
ಯಾವ ಫೈಟ್ ಇಷ್ಟ ಆಗಿದೆ ನಿಮ್ಗೆ?
ಎಲ್ಲ ಫೈಟು ಚೆನ್ನಾಗಿದೆ. ಲಾಸ್ಟ್ ಒಂದು ಫೈಟ್ ಒಳಗಡೆ 100 ಮೆಂಬರ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಎಲ್ಲ ಮೂವಿ ತುಂಬಾ ಚೆನ್ನಾಗಿದೆ. ಆಫ್ಟರ್ ಲಾಂಗ್ ಟೈಮ್ darshan ಫ್ಯಾನ್ಸ್ಗೆ ಮತ್ತೆ ಇಡೀ ಕರ್ನಾಟಕಕ್ಕೆ ಸಲಾರ್ ಎದುರುಗಡೆ ಒಂದು ಮೂವಿ ಬಂದಿದೆ ಅಂದ್ರೆ Kaatera ಇದೆ. ಎಲ್ಲ ಬಂದು ನೋಡಿ.
ಓಕೆ ಓಕೆ
ಹೇಳ್ತೀರಾ ಮೂವಿ ಹೆಂಗಿತ್ತು?
ಚೆನ್ನಾಗಿದೆ. ರೈತರಿಗೆಲ್ಲ ನ್ಯಾಯ ಒದಗಿಸ್ಬೇಕು. ಫಸ್ಟಿಂದ ಕಾನೂನು ಬಂದಿತ್ತು, ಅದನ್ನ ಇವಾಗ ತೋರಿಸಿದ್ದಾರೆ. ಚೆನ್ನಾಗಿದೆ. ದರ್ಶನ್ದು ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಚೆನ್ನಾಗಿ ಓಡುತ್ತೆ 100%.
ಫ್ಯಾಮಿಲಿ ಕೂತ್ಕೊಂಡು ನೋಡೋಂತ
Family, full family.
First time ಮೂವಿಲಿ ಸತ್ಯ ಹೇಳಿದ್ದಾರೆ ಸರ್.
ಫ್ಯಾಮಿಲಿ ಎಲ್ಲ, ದೊಡ್ಡವರು, ಚಿಕ್ಕವರು, ಮಕ್ಕಳು ಎಲ್ಲ ನೋಡ್ಬೋದು. ಕಾನೂನು ಪ್ರಕಾರ ಎಲ್ಲ ನ್ಯಾಯ ಹೇಳಿದ್ದಾರೆ. ಕರೆಕ್ಟಾಗಿ ಆ ಥರ ನಡ್ಕೊಂಡ್ರೆ ಎಲ್ಲರಿಗೂ, ರೈತರಿಗೆ ಒಳ್ಳೇದಾಗುತ್ತೆ.
ಸೂಪರ್ ಮೂವಿ, ಚೆನ್ನಾಗಿದೆ. ಎಲ್ಲರೂ ಬಂದು ನೋಡ್ಲೇಬೇಕು.
ಏನ್ ಇಷ್ಟ ಆಯ್ತು ಮೂವಿ?
d boss ಇಷ್ಟ.
D boss okay, acting ಮಾಡಿದಾರಲ್ಲ.
ಚೆನ್ನಾಗ್ ಮಾಡಿದ್ದಾರೆ. ರೈತರಿಗೆ ಎಲ್ಲರೂ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಎಲ್ಲರೂ ಬಂದು ಫ್ಯಾಮಿಲಿ ಕುತ್ಕೊಂಡು ನೋಡೋ ಮೂವಿ. ಎಲ್ಲರೂ ಬಂದು ನೋಡ್ಲೇಬೇಕು. Thank you.
Thank you, thank you.
Society ಒಂದು ಒಳ್ಳೆ ಮೆಸೇಜ್ ಕೊಡುತ್ತೆ, ಸೊಸೈಟಿ ಒಂದು ಒಳ್ಳೆ ಮೆಸೇಜ್ ಕೊಡುತ್ತೆ. ಸೊ ಎಲ್ಲರೂ ಬಂದು ನೋಡಿ ಅಂತ ಹೇಳಕ್ ಇಷ್ಟ.
ಮೂವಿ ಬರ್ಬೇಕು ಸರ್ ಇನ್ನೊಂದು. ಬರೀ ಲವ್ ಮೂವಿ ಅದು ಯಾವ್ದಾವ್ದೋ ತೆಗಿತಾರೆ. ಬಾಸ್ ಈ ತರ ತೆಗ್ದಿದ್ದಾರೆ. ಇದೇ ತರ ಬರ್ಬೇಕು ಮೂವಿ ನೆಕ್ಸ್ಟ್ ಸರ್. ಚೆನ್ನಾಗಿದೆ ಮೂವಿ.
ಅಣ್ಣ, ಒಳ್ಳೆ ಫಿಲಮ್ ಅಣ್ಣ, ಒಳ್ಳೆ ಮೆಸೇಜ್ ಕೊಡ್ತಾ ಇದಾರೆ. d boss ಇಂದ ಇದು ಒಳ್ಳೆ ಕಮ್ ಬ್ಯಾಕ್. ಎಲ್ಲಾರ್ಗು ಈ ಮೆಸೇಜ್ ಅರ್ಥ ಆಗ್ಬೇಕು. ಒಳ್ಳೆ ಜಾಸ್ತಿ ಜಾಸ್ತಿ ಮೆಸೇಜ್ ನ ಒಂದೇ ಒಂದ್ ಫಿಲಮ್ ಅಲ್ಲಿ ಕನ್ವೆ ಮಾಡಿದ್ದಾರೆ. ಆಕ್ಷನ್ ನಮ್ d boss best. ಜೈ d boss.
ಅದು ನೋಡ್ಬೇಕಂತ ಇವತ್ತು ಟಿಕೆಟ್ ಸಿಕ್ಕಿಲ್ಲ.
ಸೂಪರ್ ಆಗೈತೆ.
ಹಾ, ನಾಲ್ಕನೇ ಇದಕ್ಕೂ ಸಿಕ್ಕಿರೋದು.
ಬೆಳಗ್ಗೆ ಬಂದಿದ್ದ ಟಿಕೆಟ್ ಸಿಕ್ಕಿಲ್ಲ.
ಸರ್, ಹೆಂಗಿದೆ ಮೂವಿ?
ತುಂಬಾ ಚೆನ್ನಾಗಿದೆ. Nice movie.
Sir, ಏನ್ ಇಷ್ಟ ಆಯ್ತು ಸರ್?
ಚೆನ್ನಾಗಿದೆ. ಸ್ಕ್ರೀನ್ ಪ್ಲೇ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗೈತೆ. ಜಾತಿ ಮತ್ತೆ ಭೇದ ಭಾವ ಮಾಡೋದ್ ಬೇಡ, ಎಲ್ರು ಒಂದೇ. ರೈತರ ಬಗ್ಗೆ ತೋರಿಸಿದ್ದಾರೆ. darshan ಆಕ್ಟಿಂಗ್ ಚೆನ್ನಾಗಿದೆ. ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡ್ಬೋದು. ಚೆನ್ನಾಗಿದೆ ಮೂವಿ.
ಓಕೆ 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 ಅಲ್ಲ.